ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. 7ನೇ ತರಗತಿ ಪಾಠ 4 ಹಿಂದಿ ವಿಷಯ. 7ನೇ ತರಗತಿ ಪಾಠ 4 ಹಿಂದಿ ವಿಷಯ. ಪಾಠ ಯಾವುದು ಅಂದರೆ ಮೇ ಬಿ ನಾಮ್ ಕಾ ಮಾತಾ, ಮೇ ಬಿ ನಾಮ್ ಕಾ ಮಾತಾ, ಮೇ ಬಿ ನಾಮ್ ಕಾ ಮಾತಾ. ಈ ಪಾಠದಲ್ಲಿ ಬರುವಂಥ ಕಠಿಣ ಶಬ್ದಗಳನ್ನು ಮೊದಲನೇದಾಗಿ ಬರೆಯಲಾಗಿದೆ. ಇಲ್ಲಿ ನೋಡ್ಕೋಬೋದು ನೀವು. ಮೇ ಬಿ ಮಾ ಕಾ ಮಾತಾ ಈ ಪಾಠದಲ್ಲಿ ಬರುವಂಥ ಕಠಿಣ ಶಬ್ದಗಳನ್ನು ನಾವು ಮೊದಲನೇದಾಗಿ ಬರೆದಿದ್ದೀವಿ. ಇನ್ನು ಈ ಪಾಠದಲ್ಲಿ ಬರುವಂಥ ಪ್ರಶ್ನೋತ್ತರಗಳನ್ನು ನೋಡ್ಕೊಳ್ಳಿ. ಮೊದಲನೇದಾಗಿ ಉತ್ತರ ಲಿಖಿಯೇ ಅಂತ ಹೇಳಿದ್ದಾರೆ. ಅದ್ರ ಪ್ರಕಾರ ನೀವು ಪ್ರಶ್ನೆಗಳಿಗೆ ಉತ್ತರಗಳನ್ನು ಬರೀತಾ ಹೋಗ್ತಾ ಇದ್ದೀರಾ. ಈ ಥರ ಒಂದೊಂದು ಪ್ರಶ್ನೆಗಳಿಗೂ ಒಂದೊಂದು ಉತ್ತರಗಳನ್ನು ಈ ಥರ ಬರೀತಾ ಹೋಗಬೇಕು. ಇನ್ನು ನೆಕ್ಸ್ಟ್ ಪೇಜ್ ನೋಡ್ಕೊಳ್ಳಿ, ಇಲ್ಲಿಂದ ಶುರುವಾಗುತ್ತೆ. ಇಲ್ಲಿ ಕೂಡ ನಾವು ಪ್ರಶ್ನೆ ಉತ್ತರಗಳನ್ನು ನೀಟಾಗಿ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಕಡೆ ನೋಡಿ, ಇಲ್ಲಿಂದ ಇಲ್ಲಿವರೆಗೂ 8ನೇ ತರಗತಿ 4ನೇ ಪಾಠ ಮೇ ಬಿ ನಾಮ್ ಕಾ ಮಾತಾ, ಮೇ ಬಿ ನಾಮ್ ಕಾ ಮಾತಾ. ಇಲ್ಲಿವರೆಗೂ ನಿಮಗೆ ಈ ಒಂದು ಪ್ರಶ್ನೋತ್ತರಗಳ ಇದ್ದಾವೆ. ನೋಡ್ಕೊಂಡ್ರಲ್ಲ, ಈ ಒಂದು ಮೇ ಬಿ ನಾಮ್ ಕಾ ಮಾತಾ ಈ ಒಂದು ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.